ಧ್ವಜಾರೋಹಣ ವೇಳೆ ಧ್ವಜಸ್ತಂಭದಿಂದ ಜಾರಿದ ರಾಷ್ಟ್ರಧ್ವಜ ಪೊಲೀಸ್ ಪೇದೆಯ ಸಮಯ ಪ್ರಜ್ಞೆಯಿಂದ ಮತ್ತೆ ಮೇಲೇರಿದ ಬಾವುಟ. ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನೆರವೇರಿದ್ದ ಧ್ವಜಾರೋಹಣದ ವೇಳೆ ರಾಷ್ಟ್ರಧ್ವಜ ಅರ್ಧದಿಂದ ಧ್ವಜಸ್ತಂಭದಿಂದ ಜಾರಿದ ಘಟನೆ ನಡೆದಿದೆ. ಧ್ವಜಸ್ತಂಭದ ಬಳಿಯಿದ್ದ ಪೊಲೀಸ್ ಪೇದೆಯ ಸಮಯ ಪ್ರಜ್ಞೆಯಿಂದ ಕೆಳಕ್ಕೆ ಬೀಳ್ತಾ ಇದ್ದ ಬಾವುಟ ಮೇಲೇರಿದೆ. ನಂಜನಗೂಡಿನ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಡೆದಂಥ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. ಕಾರ್ಯಕ್ರಮದಲ್ಲಿ ಭಾಗಿಯಾದ ಗಣ್ಯರು ಧ್ವಜಾರೋಹಣ ನೆರವೇರಿಸಿ ಹಾರಾಡ್ತಾ ಇದ್ದ ಧ್ವಜಕ್ಕೆ ಗೌರವ ವಂದನೆ ಸಲ್ಲಿಸ್ತಾ ಇದ್ರು. ಈ ವೇಳೆ ಆ, ಧ್ವಜವನ್ನ ಗಟ್ಟಿಯಾಗಿ ಕಟ್ಟಲು ಪೊಲೀಸ್ ಪೇದೆ ಮುಂದಾದರು. ಆದರೆ ಇದ್ದಕ್ಕಿದ್ದಂತೆ ಧ್ವಜ ಜಾರಿ ತೆಳಗಿಳಿತು. ಆ, ಪೊಲೀಸ್ ಪೇದೆಯ ಸಮಯ ಪ್ರಜ್ಞೆಯಿಂದಾಗಿ ಧ್ವಜ ಕೆಳಗೆ ಬೀಳದಂತೆ ಸಮಯ ಪ್ರಜ್ಞೆಯನ್ನ ಮೆರೆದಿದ್ದಾರೆ.